ನಮಸ್ಕಾರ, ನಿಮ್ಮೆಲ್ಲರಿಗೂ Divine Media YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಕ್ಕದ ಎಲೆಯ ಮೂಲಕ ಯಾವ ರೀತಿಯ ಒಂದು ವಶ ಮಾಡಿಕೊಳ್ಳುವ ತಂತ್ರ ಇದೆ ಎನ್ನುವುದನ್ನ ನೋಡೋಣ ಬನ್ನಿ. ಒಂದೇ ವಾರದಲ್ಲಿ ನಿಮ್ಮ ಶತ್ರುಗಳು ಮಿತ್ರರಾಗುತ್ತಾರೆ. ಎಕ್ಕದ ಎಲೆಯನ್ನ ಬಳಸಿಕೊಂಡು ಒಂದು ಶಕ್ತಿಶಾಲಿಯಾದ ಯಂತ್ರವನ್ನು ಬರೆದರೆ ಸಾಕು, ನೀವು ಯಾರನ್ನು ವಶೀಕರಣ ಮಾಡಬೇಕು ಎಂದುಕೊಂಡಿದ್ದೀರೋ ಅಂತಹ ವ್ಯಕ್ತಿಗಳು ಸಂಪೂರ್ಣವಾಗಿ ವಶ ಆಗಲು ಸಾಧ್ಯವಾಗುತ್ತದೆ. ಇದು ತುಂಬಾ ಶಕ್ತಿಶಾಲಿಯಾಗಿರುವ ವಶೀಕರಣ ತಂತ್ರವಾಗಿರುತ್ತದೆ. ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷರು ನಿಮ್ಮಿಂದ ದೂರವಾಗಿರುವುದು, ನಿಮ್ಮ ಮದುವೆಯನ್ನು ನಿರಾಕರಿಸುತ್ತಿರುವುದು, ಈ ರೀತಿಯ ಅನೇಕ ಸಂದರ್ಭಗಳು ಏನಾದರೂ ಒದಗಿ ಬಂದಿದ್ದೇ ಆದರೆ ಈ ಒಂದು ತಂತ್ರವನ್ನು ಮಾಡುವ ಮೂಲಕ ಸಂಪೂರ್ಣವಾಗಿ ದೂರ ಮಾಡಿಕೊಳ್ಳಬಹುದಾಗಿದೆ. ಈ ತಂತ್ರವನ್ನು ನೀವು ಯಾವ ದಿನದಲ್ಲಾದರೂ ಕೂಡ ಮಾಡಬಹುದಾಗಿದೆ. ಸಂಜೆ 7ರ ಸಮಯದಲ್ಲಿ ಈ ಒಂದು ತಂತ್ರವನ್ನ ನೀವು ಮಾಡಬಹುದಾಗಿದೆ. ಎಕ್ಕದ ಎಲೆಯ ಮೇಲೆ ನೀವು ಯಾರನ್ನು ವಶ ಮಾಡಬೇಕು ಎಂದುಕೊಂಡಿದ್ದೀರೋ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಸೇರಿಸಿ ಬರೆಯಬೇಕು. ನಂತರ ಕೀಂ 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 ಓಂ ಓಂ ಎಂದು ಆ ಎಲೆಯ ಕೆಳಗಡೆ ಬರೆಯಬೇಕು. ನಂತರ ಆ ಎಲೆಯನ್ನು ನಿಮ್ಮ ಬಳಿಯಲ್ಲಿಯೇ ಇಟ್ಟುಕೊಳ್ಳಬೇಕು. ಆ ನಂತರದಲ್ಲಿ ಆ ಎಲೆಯ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿದ ನಂತರ ನೀವು ದಕ್ಷಿಣ ದಿಕ್ಕಿನಲ್ಲಿ ಕುಳಿತುಕೊಂಡು ದಕ್ಷಿಣ ದಿಕ್ಕಿಗೆ ಆ ಎಲೆಯನ್ನು ಹೂಳಬೇಕಾಗುತ್ತದೆ. ಯಾರನ್ನು ವಶ ಮಾಡಬೇಕು ಎಂದುಕೊಂಡಿದ್ದೀರೋ ಅವರ ಹೆಸರನ್ನು ನೀವು 5 ಬಾರಿ ಪಠನೆ ಮಾಡಬೇಕು. ನೀವು ಈ ತಂತ್ರವನ್ನು ಮಾಡುವ ಮೂಲಕ ನೀವು ಇಷ್ಟಪಡುವ ಯಾವುದೇ ವ್ಯಕ್ತಿಯಾಗಿದ್ದರೂ ಕೂಡ ಅವರು ನಿಮ್ಮ ಜೊತೆಗೆ ಬರುತ್ತಾರೆ. ಎಲ್ಲೇ ಇದ್ದರೂ ಕೂಡ ಈ ಒಂದು ತಂತ್ರವನ್ನು ಮಾಡಬಹುದಾಗಿದೆ. ನೀವು ಇಷ್ಟಪಟ್ಟ ವ್ಯಕ್ತಿಯು ಸ್ತ್ರೀಯಾಗಿರಲಿ, ಪುರುಷರಾಗಿರಲಿ ಅಥವಾ ಯಾರೇ ಆದರೂ ಕೂಡ ಈ ತಂತ್ರದ ಮೂಲಕ ವಶವಾಗುತ್ತಾರೆ. ನೀವು ಈ ತಂತ್ರವನ್ನು ಮಾಡಿದ ಒಂದೇ ವಾರದಲ್ಲಿ ಯಾರು ವಶ ಮಾಡಬೇಕು ಎಂದುಕೊಂಡಿದ್ದೀರೋ ಅಂತಹ ವ್ಯಕ್ತಿಗಳು ಸಂಪೂರ್ಣವಾಗಿ ವಶ ಆಗಲು ಇದು ಸಾಧ್ಯವಾಗುತ್ತದೆ ಮತ್ತು ಇದು ತುಂಬಾ ಶಕ್ತಿಶಾಲಿಯಾದ ತಂತ್ರವಾಗಿದೆ.